ಗಾಡಿ ಪದೇ ಪಂಚರ್
ಹಾಗೆ ಅದೇ ರೀತಿಯಾಗಿ ಎಲ್ಲ ನಮ್ಮ ಅದು ಮುಖ್ಯವಾಗಿ ಇವತ್ತಿನ ದಿವಸ ಅದರ ಅಂಗವಾಗಿ ಗೌರಿ ಗಣೇಶ ಹಬ್ಬದ ಸಂದರ್ಭವಾಗಿ ಎಲ್ಲ ಗ್ರಾಮಗಳಿಗೂ ಕೂಡ ನಮ್ಮ ಮೋಹನ್ ಕೃಷ್ಣ ಅಣ್ಣನವರು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರಿಸುಮಾರು 6 ವರ್ಷಗಳಿಂದ ಕೂಡ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಶಾಲಾ ಮಕ್ಕಳು ಯಾರಿಗೂ ಕೂಡ ಅವಶ್ಯಕತೆ. ಮತ್ತೆ ಮುದ್ದೇಗೋನಹಳ್ಳಿ ಗ್ರಾಮದವರು ಬರಬೇಕು ಅಂತ ವಿನಂತಿ. ಪಂಚಾಯತಿ ಐಪಲ್ಲಿ ಗ್ರಾಮದವರು.
ತುಂಬಾ ಚೆನ್ನಾಗಿ ಗೊತ್ತು. ಇಲ್ಲಿ ಯಾರು ಶಾಸಕರಾಗ್ತಾರೋ ಅವ್ರ ಹತ್ರ ಹೆಂಗೆ ಅಧಿಕಾರ ಬಳಸ್ಕೋಬೇಕು ಅನ್ನೋದು ಗೊತ್ತು. ಯಾರು ಸಂಸದರಾಗ್ತಾರೋ ಅವ್ರ ಹತ್ರ ಹೋಗಿ ಆ ಅಧಿಕಾರವನ್ನು ಹೆಂಗೆ ಬಳಸ್ಕೋಬೇಕು ಅನ್ನೋದು ಗೊತ್ತು. ಬಟ್ ದುರಂತ ಏನಂತಂದ್ರೆ, ಅಧಿಕಾರನ ಬಳಸ್ಕೊಳ್ತಾ ಇರುವಂತದ್ದು ಇಲ್ಲಿ ಕೂತಿರುವಂತವ್ರು ಅಥವಾ KGF ನಾಗರಿಕರಲ್ಲ, ಆ ಅಧಿಕಾರ ಬಳಸ್ಕೊಳ್ತಾರಂತದ್ದು ಅವ್ರ ಕುಟುಂಬಕ್ಕೆ, ಅವ್ರ ಜಮೀನುಗಳನ್ನ, ಅವರ ಒಂದು ಸಿರಿತನವನ್ನು ಬಳಸಲಿಕ್ಕೆ ಅನ್ನೋದು ಇಲ್ಲಿರೋರೆಲ್ಲರೂ ಅರ್ಥ ಮಾಡ್ತಾರೆ. ಚುನಾವಣೆಗಳು ಬಂತಂದಾಗ ಬಿಜೆಪಿ, JDS ಅಂತ ಅನೇಕ ಪಕ್ಷಗಳು ಹೇಳ್ತಾರೆ. ಆ ಚುನಾವಣೆ ಬಂದಾಗ ಮಾತ್ರ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ನಮ್ಗೆ ಗೊತ್ತಿಲ್ಲ. ಮತ್ತೆ ಅದಾದ್ಮೇಲೆ ನಾನು ಬಿಜೆಪಿ, ನಾನು JDS, ನಾನು ಕಾಂಗ್ರೆಸ್ ಅಂತ. ಇವತ್ತು ನಾನೊಂದು ನಿರ್ಧಾರವನ್ನು ಪ್ರಕಟಣೆ ಮಾಡಿದ್ದೀನಿ, ನಿರ್ಧರಿಸಿದ್ದೀನಿ. ಯಾರು ಮೋಹನ್ ಕೃಷ್ಣ ಜೊತೆ ಯಾರು ಇಲ್ಲ ಅಂತ ನನ್ನ ಹೀನಾಯವಾಗಿ ಮಾತಾಡ್ತಾ ಇದ್ರಲ್ಲ, ಯಾರು ಮೋಹನ್ ಕೃಷ್ಣನ ಜೊತೆ ಬರಲ್ಲ ಬಿಟ್ಟು ಹೋಗ್ಬಿಟ್ರು ಅಂತ ಇದ್ರಲ್ಲ, ಯಾರು ಮೋಹನ್ ಕೃಷ್ಣ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅವಮಾನ ಆಗತ್ತೆ ಅಂತ ಭಾವಿಸ್ತಾ ಇದ್ರಲ್ಲ, ಅವ್ರಿಗೆಲ್ಲ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಣ್ಣ, ಇದು ನನ್ನ ಕಷ್ಟಪಟ್ಟು ದುಡಿದಂತ ಒಂದು ಸೇವೆಯನ್ನ ಇವತ್ತು ನಾನು ನನ್ನ ಕ್ಷೇತ್ರ ಜನರಲ್ಲಿ ಮಾಡ್ತಾ ಇದ್ದೀನಿ. ಇಂದಿಂದ ನಾನು ಇವತ್ತೊಂದು ಘೋಷಣೆಯನ್ನ ಕೂಗ್ತಾ ಇದ್ದೀನಿ. ಇಲ್ಲಿರೋರೆಲ್ಲ ಒಂದು ಸತ್ಯವನ್ನ, ಒಂದು ಪ್ರಮಾಣವನ್ನ ಮಾಡೋಣ, ಇಷ್ಟ ಆಗಿತ್ತು ಅಂತ. ಅವ್ರ ಭ್ರಮೆ ಎಲ್ಲ ಕಾಡ್ತಿರೋದೆಲ್ಲ ಒಂದೇ, ಚುನಾವಣೆ ಬಂದಾಗ 1000 ಕೊಡೋಣ, ಇಲ್ಲ 2000 ಕೊಡೋಣ, ನಾವು ಗೆಲ್ಲೋಣ ಅಂತ. ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ, ಯಾರ ಭ್ರಮೆ ಇದ್ರೆ ಅವ್ರು ಮಾತ್ರ ಹೇಳ್ತಾರೆ ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಬಟ್ ನಾನು ಇವತ್ತು ಹೇಳ್ತಾ ಇದ್ದೀನಿ, KGF ತಾಲೂಕಲ್ಲಿ ಇವತ್ತು ನಡೀತಾ ಇರುವಂತ ಒಂದು ಹೋರಾಟ, ಒಂದು ಯುದ್ಧ, ಹಣ ಇರುವವರ ಮಧ್ಯೆ, ಅಧಿಕಾರ ಇರುವವರ ಮಧ್ಯೆ, ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ನಿಮ್ಮಂತ ಬಡವರ ಮಧ್ಯೆ. ನಾನು ಇವತ್ತು ನಿರ್ಧರಿಸ್ತಾ ಇದ್ದೀನಿ, ನನ್ನ ಯುವ ಜನಾಂಗರು, ನನ್ನ ಇಲ್ಲಿ ಕೂತಿರುವಂತ ಮಿತ್ರರು, ಇಲ್ಲಿ ಕೂತಿರುವಂತ ಮುಖಂಡರುಗಳು, ಮುಂದಿನ ಚುನಾವಣೆಗೆ ಅವನು ಹೇಳ್ತಾ ಇದ್ದಾನೆ, ಯಾರೊಬ್ಬ ಪುಣ್ಯಾತ್ಮ ಮೋಹನ್ ಕೃಷ್ಣ ఉండేదంతా ఖర్చు చేసుకునేస్తాడు, ఎలక్షన్ టైంలో అంత ఏమి ఉండలేదు, మనమే గెలిచేది రా ಅಂತಾನೆ. ನಾನು thank you. ಇವತ್ತು ನಾನು ನಿಮ್ಮ ಮುಂದೆ ಪ್ರಮಾಣಿಸ್ತಾ ಇದ್ದೀನಿ, ಚುನಾವಣೆಯಲ್ಲಿ ಅವ್ರು ಇವತ್ತು ಏನ್ ಅನ್ಕೊಂಡಿದ್ದಾರೆ, ನಾನು ದುಡ್ಡು ಕೊಟ್ರೆ ಗೆಲ್ತೀನಿ ಅಂತ, ಇವತ್ತು ನಾನು ನಿಮ್ಮನ್ನೆಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ನಾನು ಚುನಾವಣೆ ದಿವಸ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ನನ್ನ ಹತ್ರ ಇರ್ತದಿರಲ್ಲ, ನನ್ಗೆ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯವನ್ನ ಮಾಡಿರ್ತೀನಿ ನಿಮ್ಗೆಲ್ಲ. ಈ 3.5 ವರ್ಷ 4 ವರ್ಷ ಚುನಾವಣೆಗೆ ಏನೈತೆ, ಅವತ್ತಿಂದ ನಾನು ಕೊಟ್ಟಿರುವಂತ ಮಾತನ್ನ ಪ್ರತಿಯೊಂದು ನಾನು ನಿಮ್ಗೆ ನೆರವೇರಿಸ್ಕೊಡ್ತೀನಿ ಅಂತ ನಾನು ನಿಮ್ಮಲ್ಲಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ಏನ್ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ರೆ, ಅವತ್ತಿನ ದಿವಸ ನಾವು ಗೆಲ್ತೀರಿ ಅಂತ ಏನ್ ಹೇಳ್ತಾ ಇದ್ರೆ, ನಾನು ನಿಮ್ಮಲ್ಲೆಲ್ಲರೂ ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲ ಲೆಕ್ಕ ಹಾಕೊಳ್ಳಿ.
ಒಂದು ವರ್ಷಕ್ಕೆ 5 ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಸುಮಾರು 2.5 ಲಕ್ಷ ಪುಸ್ತಕ ಕೊಡ್ತಾ ಇದ್ದೀನಿ. ಸುಮಾರು 100ರಿಂದ 110 ಬಸ್ಸು, 150 ಬಸ್ ಓಂ ಶಕ್ತಿ ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನಲ್ಲಿ ಬಂದಂತ ಮುಖಂಡರಿಗೆ ನನಗೇನಾಯ್ತು ಅದೆಲ್ಲ ಸೇರಿಸಿ ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಈ ತರ 5ರಿಂದ 6 ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ರೆ ಅವ್ರು ಏನು ಒಂದು 1000 ರೂಪಾಯಿ ಕೊಡ್ತಾರಲ್ಲ ಓಟಿನ ದಿವಸ, ನೀವು ಲೆಕ್ಕ ಹಾಕಿದ್ರೆ ನನ್ನ ಕ್ಷೇತ್ರದ ಜನಕ್ಕೆ ಅದಕ್ಕಿಂತ ಜಾಸ್ತಿ ತಲುಪಿಸ್ತೀನಿ ಅಂತ ನಾನು ನಿಮ್ಗೆ ಮನವಿ ಮಾಡ್ತೀನಿ. ಆದ್ರಿಂದ ಚುನಾವಣೆ ದಿವಸ ನಾವು ದುಡ್ಡು ಕೊಡಲ್ಲ, ನಾವು ಎಲೆಕ್ಷನ್ ಮಾಡಲ್ಲ ಅನ್ನೋದಕ್ಕಿಂತ ಚುನಾವಣೆಗೆ ಈಗಲಿಂದಲೇ ತಯಾರಿ ಮಾಡ್ಕೊಳ್ಳೋಣ. ಮೋಹನ್ ಕೃಷ್ಣ ಜೊತೆ ದುಡ್ಡಿಲ್ಲ ಅಂದ್ರೂ ಈ ಮಣ್ಣಲ್ಲಿ ಹುಟ್ಟಿರೋ ಋಣನ ನಾನು ತೀರಿಸ್ತೀನಿ ಅಂತ ನೀವು ಎದೆ ಎತ್ತಿ ಹೇಳ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ದಯಮಾಡಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಇದು ನನ್ನ ಮನವಿ ಅಂತ ತಿಳ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳು ನೋಡಿದ್ರೆ ಬಹಳ ದುಃಖ ಅನ್ಸುತ್ತೆ. ನೀವೇ ಆ ಯೋಚನೆ ಮಾಡಿ, ಕೆಜಿಎಫ್ ತಾಲೂಕಲ್ಲಿ ಕೆಲವು ಕುಟುಂಬಗಳು ಮಾತ್ರ ರಾಜಕಾರಣ ಮಾಡ್ಬೇಕಾದ್ರೆ ಯಾರು ರಾಜಕಾರಣ ಮಾಡಬಾರ್ದ? ಏನೋ ಗೊತ್ತೋ ಗೊತ್ತಿದ್ರೆ ರಾಜಕಾರಣಕ್ಕೆ ಬಂದಿದ್ದೀನಿ, ನಾನು ರಾಜಕಾರಣ ಇಟ್ಸ್ಕೊಂಡಿಲ್ಲ. ನೀವೆಲ್ಲ ಮುಂದಿನ ದಿನಗಳಲ್ಲಿ ನನ್ನ ಕೈ ಹಿಡಿತೀರಾ. ನನ್ನ ನಿರ್ಧಾರ ಏನು ಅಂತ ಯಾರು ಕೇಳಿಲ್ಲ. ನನ್ನ ನಿರ್ಧಾರ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಜೊತೆ ನಮ್ಮ ರವಿ ರೆಡ್ಡಿ ಸರ್ ಇರ್ತಾರೋ ಗೊತ್ತಿಲ್ಲ, ಪ್ರಸನ್ನ ರೆಡ್ಡಿ ಸರ್ ಇರ್ತಾರೋ ಗೊತ್ತಿಲ್ಲ, ನನ್ನ ಜೊತೆ ಇದ್ದವ್ರು ಎಷ್ಟು ಜನ ನನ್ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ, ಅಥವಾ ನನ್ನ ಮೇಲೆ ವಿರುದ್ಧ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ ಮಾಡಿ ಹೇಳ್ತೀನಿ ಬಂಧುಗಳೇ, ನಿಮ್ಮ ಹತ್ರ ಬಂದು ಓಟ್ ಅಂತೂ ಕೇಳೋದು ಖಂಡಿತವಾಗ್ಲೂ ಕೇಳ್ತೀನಿ. ಅದು ನಿಮಗ್ ಬಿಟ್ಟಿರೋವಂಥದ್ದು. ದುಡ್ಡಿರೋರು ಓಟ್ ಹಾಕ್ತಿರೋ, ದುಡ್ಡು ಇಲ್ದಿರೋರು ಓಟ್ ಹಾಕ್ತಿರೋ, ನನಗೆ 1000 ಓಟ್ ಹಾಕಿದ್ರು ಈ ಸಲ ನಾನು ನಿಲ್ತೀನಿ. ನೀವು ನನ್ನ ಜೈಶೀಲರನ್ನಾಗಿ ಮಾಡ್ತೀರಂತ ಈ ಸಲ ನಿಲ್ತೀನಿ ಅಂತ ಹೇಳಿ ನಿಮ್ಗೆ ಕೇಳ್ಕೊಳ್ತೀನಿ. ಮತ್ತೊಂದು ವಿಶೇಷವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಂದ ನಮ್ಮ ಜನರಲ್ಲಿ ಅರಿವು ಮೂಡಿಸೋದನ್ನ ಪ್ರಯತ್ನಿಸಿ. ಆ ಅರಿವು ಹೇಗಿರ್ಬೇಕು ಅಂತಂದ್ರೆ, ನಿಮ್ಮ ಓಟನ್ನ, ನಿಮ್ಮ ಒಂದು ವ್ಯಾಲ್ಯೂನ 1000 ರೂಪಾಯಿ ಮಾರ್ಕೋಬಾರ್ದು ಅಂತ ಪ್ರತಿಯೊಬ್ಬರು ಹೇಳಿ. ತಮ್ಗೆಲ್ಲ ಗೊತ್ತಿರ್ತದೆ. ಇಷ್ಟೊತ್ತು ಬಂದು ಈ ಬಡವನ ಮಾತನ್ನ ಕೇಳಿ ನೀವೆಲ್ಲ ಕಾತು ನಮ್ಮ ಒಂದು ಸೇವೆಯನ್ನ ಪಡೆಯಲಿಕ್ಕೆ ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ, ನಾನು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ನಾನು ವಂದಿಸ್ತಾ ಇದ್ದೀನಿ. ಒಂದೇ ಒಂದು ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ, ಯಾರು ತಪ್ಪಾಗಿ ತಿಳ್ಕೋಬಾರ್ದು. ಮೋಹನ್ ಕೃಷ್ಣ ಹತ್ರ ದುಡ್ಡಿಲ್ಲ ಒಪ್ಕೊಳ್ತೀನಿ, ಮೋಹನ್ ಕೃಷ್ಣ ಹತ್ರ ಆಸ್ತಿ ಇಲ್ಲ ಒಪ್ಕೊಳ್ತೀನಿ. ನಮ್ಮ ರವಿ ಸರ್ ಹೇಳ್ತಾ ಇರ್ತಾರೆ, ಸರ್ ನೀವು ಪಾಪ ಶಾನ ಜೊತೆ ಪುಸ್ತಕ నాకు ತಿಂಗಳ ಇದ್ದದ್ದು ಇವತ್ತು ಅವ್ರು ಎಲ್ಲೂ ಬಂದಿಲ್ಲ ಬೈಕ್ ಪಾಪ. ಅದೇ ತರ ಈಗ ಜನ ಭಯ ಪಡ್ತಿರೋ ಗೊತ್ತಿಲ್ಲ, ಬಟ್ ಸರ್ ನಿಜ ಹೇಳ್ತೀನಿ ಸರ್, ಮನಸ್ಸಲ್ಲಿ ಕುತಂತ್ರ ಇಟ್ಕೊಂಡು ರಾಜಕಾರಣ ನನ್ಗೆ ಬಂದಿಲ್ಲ ಸರ್. ಅದೊಂದೇ ಸರ್ ನಾನು ಮಾಡ್ತಿರೋ ತಪ್ಪು. ಅಂದಿರೋದು ಅಂತಂಗ್ ಹೇಳ್ತಾ ಇದ್ದೀನಿ, ಅನ್ಸ್ದಿರೋದು ಅನ್ಸ್ದಂಗೆ ಹೇಳ್ತಾ ಇದ್ದೀನಿ. ಕೋಪ ಬಂದ್ರೆ ಕೋಪ ಬಂದಂಗೆ ಮಾತಾಡ್ತೀನಿ, ದುಃಖ ಆಯ್ತಂದ್ರೆ ಕಣ್ಣಲ್ಲಿ ನೀರ್ ಹಾಕೊಳ್ತಾ ಇದ್ದೀನಿ, ಖುಷಿ ಆಯ್ತಂದ್ರೆ ನಗ್ತಾ ಇದ್ದೀನಿ.
ನನ್ನ ಗುಣನ ಕೆಲವರು ಮಾತಾಡ್ತಾರೆ, ನಾನು ಮೋಹನ್ ಕೃಷ್ಣನ ಹೊಡಿಬೇಕು ಅಂತ ಕೋಪ ಇದ್ರು ಮೋಹನ್ ಕೃಷ್ಣ ಚೆನ್ನಾಗಿದ್ಯಾ ಅಂತ ನಗ್ಮುಖದಲ್ಲಿ ಮಾತಾಡ್ತಾರೆ. ಮೋಹನ್ ಕೃಷ್ಣ ಜೊತೆ ಸಂತೋಷ ಹಂಚ್ಕೋಬೇಕಂದ್ರೂ ಮೋಹನ್ ಕೃಷ್ಣ ಜೊತೆ ಸಂತೋಷ ಹಂಚ್ಕೊಂಡು ಅವ್ರ ಮೇಲಕ್ಕೆ ಹೋಗ್ಬಿಡ್ತಾನೆ ಅಂತೇಳಿ ಕೋಪದಲ್ಲಿ ಮಾತಾಡ್ತಾರೆ. ನನ್ಗೆ ಆ ಭಗವಂತ ಅದ್ ಕೊಟ್ಟಿಲ್ಲ. ನನ್ನ ಕಡೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ, ನನ್ನ ಕಡೆಯಿಂದ ಯಾರಿಗಾದ್ರೂ ತಪ್ಪಾಗಿದ್ರೆ ನಾನು ಅವ್ರ ಕ್ಷಮೆ ಕೇಳ್ತೀನಿ. ನನ್ನ ಜೊತೆ ಬಿಟ್ಟೋಗಿರೋರೆಲ್ಲ ಬರ್ತಾರೆ ಇಲ್ಲ ಗೊತ್ತಿಲ್ಲ, ನೀವೆಲ್ಲ ನನಗೆ ಬಿಟ್ಟೋಗಲ್ಲ ಅಂತ ಭಾವಿಸ್ತೀನಿ. ನಾನು ಬಿಟ್ಟೋಗ್ತೀರ ನೀವೆಲ್ಲ? ನೀವೆಲ್ಲ ಬಿಟ್ಟೋಗಲ್ಲ. ಈ KGF ತಾಲೂಕಿನ ಮಣ್ಣಲ್ಲಿ ಹುಟ್ಟಿರೋಂಥವ್ರು, KGF ತಾಲೂಕಿನಲ್ಲಿ ಇರೋಂಥವ್ರು ನನ್ನ ಕೈ ಹಿಡಿತೀರಾ, ನನ್ನ ಕೈ ಹಿಡಿಯೋದಲ್ಲ ರೈತರ ಕೈ ಹಿಡಿತೀರಾ ಅನ್ನೋ ಒಂದು ನಂಬಿಕೆಯಿಂದ ಇದ್ದೀನಿ. ದಯಮಾಡಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷ ನಾನು ಏನು ಸೇವೆ ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತಾ ಇರ್ತೀನಿ. ನಾನು ಹೇಳೋದಿಷ್ಟೇ, ನನಗೂ ತುಂಬಾ ದುಃಖ ಆಗುತ್ತೆ. ಯಾರೆಲ್ಲ ಬಿಟ್ಟು ಹೋದ್ರು ಅಂದ ತಕ್ಷಣನೇ ನನ್ನ ಮನ್ಸು ಬಿಟ್ಟಿಲ್ಲ. ಯಾಕಂದ್ರೆ ನಾನ್ ಮನ್ಸು ಬಿಟ್ರೆ ನನ್ನ ಗುರಿ ಮುಟ್ಟಕ್ಕಾಗಲ್ಲ. ಇಲ್ಲಿ ಯಾರು ನನಗೆ ಬಿಡಲ್ಲ, ಬಿಟ್ಟೋದ್ರು ನಾನು ಏನು ಮಾಡಕ್ಕಾಗಲ್ಲ. ನಾನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ. ಇವತ್ತು ಸುಮಾರು ಜನ ಖುಷಿ ಪಡ್ಬೋದು, ಮೋಹನ್ ಕೃಷ್ಣ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಅಂತ. ನನಗೆ ಇಲ್ಲಿ ಗೊತ್ತಿರೋರೇ ತುಂಬಾ ದೊಡ್ಡ ದೊಡ್ಡವರೆಲ್ಲ ನೀವೇ. ನೀವೇ ನನಗೆ ಆಸ್ತಿ, ನೀವೇ ನನಗೆ ತುಂಬಾ ದೊಡ್ಡ ನಾಯಕರು. ಇಲ್ಲಿ ಕೂತಿರೋ ಅಂತವರೇ ಕ್ಷೇತ್ರದ ನಾಯಕರು ಅಂತ ನಾನು ಭಾವಿಸ್ತಾ, ನಾನು ಮಾತಾಡೋದು ತಪ್ಪಿದ್ರೆ ಕ್ಷಮಿಸ್ತೀರಾ, ನೀವು ನಾನು ಮಾತಾಡೋದ್ರಲ್ಲಿ ಅರ್ಥ ಆಯ್ತಂದ್ರೆ ನಾನು ಒಪ್ತೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಒಂದು ಓಟ್ ಕೇಳಕ್ ಬಂದ್ರೆ ನೀವು ಓಟ್ ಹಾಕ್ತಿರಲ್ಲ ಗೊತ್ತಿಲ್ಲ, ಈ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರ್ಲಿ ಅಂತೇಳಿ ನಿಮ್ಮನ್ನ ಕೈ ಎತ್ತಿ ತೋರಿಸ್ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಯುವಜನತೆಗೆ ಮತ್ತು ಎಲ್ಲ ರೀತಿಯ ರೈತರಿಗೂ ಎಲ್ಲರಿಗೂ ಕೂಡ ದೇವರ ಆಶೀರ್ವಾದ ಮಾಡಬೇಕಂತ ಹೇಳಿ ಕೋರುತ್ತಾ ಈ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಮ್ಮ ಹಿರಿಯ ಮುಖಂಡರು ಮಾತಾಡೋದಕ್ಕೆ ನಾನು ಇಷ್ಟಪಡ್ತೇನೆ.
ಮಾತಾಕಿ. ಯಾಕೋ ಗಣೇಶನ ಹಬ್ಬದ ಜೋಶ್ ಕಾಣಿಸ್ತಾ ಇಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೆ ಇರ್ತಕ್ಕಂತಹ ಎಲ್ಲ KGF ತಾಲೂಕಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ವಿಶೇಷವಾಗಿ ತಾಲೂಕು ಪಂಚಾಯತಿನ ಮಾಜಿ ಅಧ್ಯಕ್ಷಗಳು ಮತ್ತು ಎಲ್ಲ ನನ್ನ ಪ್ರೀತಿಯ ಮುಖಂಡರುಗಳೇ, ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ KGF ತಾಲೂಕಿನ ಗ್ರಾಮೀಣ ಭಾಗದ ಯುವ ಶಕ್ತಿಗಳೇ, ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅಲ್ಲಿ ಕ್ಷಮೆ ಯಾಚಿಸ್ತೇನೆ. ಕಾರಣಾಂತರಗಳಿಂದ ನಾನು ಹೇಳಿರ್ತಕ್ಕಂಥ ಸಮಯಕ್ಕೆ ತಲುಪಲಿಕ್ಕಾಗಿಲ್ಲ. ಅದರಿಂದ ಮೊದಲಿಗೆ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ. ಹೋದ ವರ್ಷ, ಅದಕ್ಕೆ ಹೋದ ವರ್ಷ, ಅದಕ್ಕೆ ಹೋದ ವರ್ಷ, 3 ವರ್ಷಗಳಿಂದ ಗಣೇಶನ ಭಕ್ತಿ, ನಿಮ್ಮ ಮೇಲಿರುವಂತಹ, KGF ಯುವಕರ ಮೇಲಿರುವಂತಹ ಪ್ರೀತಿಯನ್ನ ನಾನು ಸೇವೆಯ ಮುಖಾಂತರ ನಿಮ್ಮನ್ನ ಪ್ರತಿ ವರ್ಷ ಒಂದ್ ಕಡೆ ಸೇರಿಸುವಂತ ಕಾರ್ಯಕ್ರಮವನ್ನು ಮಾಡ್ತೇನೆ. ಬಂಧುಗಳೇ, ತಾವೆಲ್ಲ ಒಂದ್ಸಲ ಆಲೋಚನೆ ಮಾಡಿ. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಗ್ರಾಸ್ಪಿ ಅಂತಾರೆ ಇಂಗ್ಲಿಷ್ ಅಲ್ಲಿ, ಗುಸ್ಗುಸು ಅಂತಾರೆ. మోహన్ కృష్ణ జత ఎవరు లేరురా, మోహన్ కృష్ణ ఉండే పెద్ద పెద్ద లీడర్లంతా ఆయన వదిలేసిరంట. మోహన్ కృష్ణ జత ఎవరు, మోహన్ కృష్ణ MLA చేస్తామన్నారు, వాళ్ళు ఎవరు లేరంట. ಕೆಲವರು ಪಾಪ ಅಂತಾರೆ, ಕೆಲವರು ಉಣ್ಣಿ లేరా మనకు కావాల్సింది ಅಂತಾರೆ. ಪಾಪ ಅನ್ನೋರಿಗೆ, ಉಣ್ಣಿ ಲೇರ ಅನ್ನೋರಿಗೆ ನಾನು ಎರಡು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಈ ಒಂದು ಸೇವೆ ನಾನು MLA ಆಗ್ಬೇಕು ಅಂತಾನೆ ಮಾಡ್ತಾ ಇರೋದು. ಹೌದು, ನೀವು ಹೇಳ್ದಂಗೆ ನಾನು ದೇವರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರದ ಪ್ರಭಾವಿ ನಾಯಕರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರ ಅವ್ರನ್ನ ಬಿಟ್ರೆ ಬೇರೆ ಯಾರು ಇಲ್ಲ ಅನ್ನೋದನ್ನ ನಂಬಿದ್ದೆ ನಾನು ಕೆಲವರನ್ನ. ಇನ್ನು ಕೆಲವರನ್ನಂತೂ ಅವ್ರು ಹಾಕಿದ ಗೆರೆ ದಾಟಲೇಬಾರದು ಅಂತ ನಾನು ಕೆಲವು ನಿರ್ಧಾರಗಳನ್ನ ತಗೊಂಡು ಹೇಳ್ತಾ ಇದ್ದೆ. ಇಲ್ಲಿರೋ ಎಲ್ಲ ನನ್ನ ಅಣ್ಣಂದ್ರಿಗೂ ತಮ್ಮಂದ್ರಿಗೂ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮೋಹನ್ ಕೃಷ್ಣ ಜೊತೆ ಇವರು లేదురా, ಮೋಹನ್ ಕೃಷ್ಣ ಜೊತೆ ಯಾರು ಇಲ್ಲ ಅಂತ ಯಾರು ಹೇಳ್ಕೊಳ್ತಾರಲ್ಲ, ನಾನು ಧೈರ್ಯದಿಂದ ಹೇಳ್ತಾ ಇದ್ದೀನಿ, ಖುಷಿಯಿಂದ ಹೇಳ್ತಾ ಇದ್ದೀನಿ, ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಗೌರವದಿಂದ ಹೇಳ್ತಾ ಇದ್ದೀನಿ. చెడిపోయేవాడు ఒకడు ఉంటే బతికించేవాడు ఒకడు ఉంటాడు. కరెక్టే కదా? ನನ್ನ ಯಾರು ಬಳಸ್ಕೊಂಡು ನನ್ನ ಈ ಮಟ್ಟಕ್ಕೆ ಬಿಟ್ರು, ನನ್ನನ್ನ ಬಳಸ್ಕೊಂಡು ಯಾರು ಮೇಲಕ್ಕೆ ಬಂದ್ರು, ನಾನ್ ಹೇಳಂಗಿಲ್ಲ, ಆ ಗಣಪತಿಗೆ ಗೊತ್ತು. ಮೋಹನ್ ಕೃಷ್ಣನ ಹುರಿದುಂಬಿಸಿ ಇವತ್ತು KGF ತಾಲೂಕಿನಾದ್ಯಂತ ಮೋಹನ್ ಕೃಷ್ಣನ ಪರಿಚಯ ಮಾಡಿಕೊಟ್ರಲ್ಲ, ನಾನು ಅವ್ರಿಗೆ ಯಾವತ್ತೂ ದ್ರೋಹ ಮಾಡಲ್ಲ, ಅವ್ರ ಬಗ್ಗೆ ಎಲ್ಲೂ ಕೆಟ್ಟದಾಗಿ ಮಾತಾಡಲ್ಲ. ನಾನು ಅವ್ರಿಗೂ ಸೇರಿಸಿ ಆ ಗಣಪತಿ ಬಪ್ಪ ಅವ್ರು ಒಳ್ಳೇದ್ ಮಾಡ್ಲಿ ಅಂತ ಬಯಸ್ತೇನೆ.
ಅದೇ ರೀತಿ ಕೆಲವು ಈಗಲೂ ಭಯ ಬಂದೈತೆ, ಮೋಹನ್ ಕೃಷ್ಣ ಜೊತೆ ನಿಂತ್ಕೊಂಡ್ರು ನಮ್ಗೆಲ್ಲ ಗುತ್ತು ಬರುತ್ತೆ ಅನ್ನೋ ಒಂದು ಸಂಕಲ್ಪ ಬರುತ್ತೆ. ಬಟ್ ನಾನು ಹೇಳ್ತೀನಿ, ನಿಮ್ಮ ಮೋಹನ್ ಕೃಷ್ಣ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ, ನನ್ನ ಜೊತೆ ಬಂದ್ರೆ ನಿಮ್ಗೆ ಕಪ್ಪು ಚುಕ್ಕೆ ಅಂಟ್ಕೊಳ್ಳುತ್ತೆ. ನಿಮ್ ಮೋಹನ್ ಕೃಷ್ಣ ಜೈಲಿಗೆ ಹೋಗಿಲ್ಲ, ನನ್ನ ಜೊತೆ ಬಂದ್ರೆ ಜೈಲು ಬೇರೆ ಜೊತೆ ಓಡಾಡೋಣ ಅಂತ. ನಿಮ್ ಮೋಹನ್ ಕೃಷ್ಣ ಹಿಂಗ ಅಂಟ್ಬಿಟ್ಟು ಯಾವ್ದು ಲಂಚ ತಗೊಂಡಿಲ್ಲ, మోహన్ కృష్ణ జతలో పోతే నాకేమన్నా అవుతుందిరా. మీ మోహన్ కృష్ణ నీ ఇంటి బిడ్డ, ఆ పొద్దు ఇంకా ఈ పొద్దు వరకు కష్టపడినాను, అప్పు చేసినాను, సైట్లు అమ్మిండాను, ఇండ్లు అమ్మిండాను, ఏం చేసినా కూడా గౌరవంగా మీతో నేను గౌరవంగా నడుచుకొని నేను చెప్పిన మాట నడుచుకొని వస్తాను. నడుచుకుంటున్నా లేదా? దయచేసి మోహన్ కృష్ణ జతలో వస్తే నాకు చెడ్డ పేరు వస్తుందని ఎవరు అనుకుంటే నాకు సారీ చెప్తాను, ನಾನು ಅವ್ರನ್ನ ಕ್ಷಮೆ ಕೇಳ್ತೇನೆ. ಸ್ನೇಹಿತರೆ, ಇವತ್ತೊಂದು ಬಹಳ ಮುಖ್ಯವಾದ ವಿಷಯವನ್ನು ನಾವೆಲ್ಲ ಚರ್ಚೆ ಮಾಡ್ಬೇಕಾಗುತ್ತೆ. ಗಣೇಶ ಹಬ್ಬ, ಓಂ ಶಕ್ತಿ, ದೀಪಾವಳಿ, ಪುಸ್ತಕ ಕೊಡೋ ಕಾರ್ಯಕ್ರಮ ಇರ್ಬೋದು, ಮತ್ತೆ ಒಂದು ಗುಡಿಗೋಪುರಗಳಿಗೆ ಒಂದು ಒಳ್ಳೆಯದು ಮಾಡೋಂಥದ್ದು ಇರ್ಬೋದು, ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ KGF ತಾಲೂಕಿನ ಪರಿಸ್ಥಿತಿ ಹೇಗಾಗೈತೆ ಅಂತಂದ್ರೆ ಇಲ್ಲಿರೋರಿಗೆಲ್ಲರಿಗೂ ಗೊತ್ತು. 5 ವರ್ಷವರೆಗೂ ಯಾರು ಕಾಣಲ್ಲ. ಕಾಣ್ತಾರ? ನಿಜ ಹೇಳ್ರಿ, ಕಾಣ್ತಾರ? ಕಾಣ್ತಾರೆ. ಸರ್ಕಾರಿ ಕಾರ್ಯಕ್ರಮಗಳೆಲ್ಲಾದ್ರೂ ಇತ್ತಂದ್ರೆ ಅಲ್ಲಿ ಎಲ್ಲರೂ ಬರ್ತಾರೆ, ಕರೆಕ್ಟ್ ಅಲ್ವಾ? ಆದ್ರೆ ನಿಮ್ಮ ಮೋಹನ್ ಕೃಷ್ಣ, ಈ ಬಡವ ಮೋಹನ್ ಕೃಷ್ಣ, ಈ ರೈತ ಮಗನ ಏನ್ ಮಾಡ್ತಾ ಇದ್ದಾನೆ, ಅವತ್ತು ಕೊಟ್ಟಿರೋ ಮಾತಂತೆ ಅವ್ರು ಅನ್ಕೊಂಡಿದ್ದಾರೆ, ಚುನಾವಣೆ ಬಂದಾಗ ಓಟ್ 1,000 ರೂಪಾಯಿ 2,000 ರೂಪಾಯಿ ಕೊಟ್ರೆ ಓಟ್ ಹಾಕ್ತಾರೆ ಅಂತ. ಅವರು 5 ವರ್ಷ 2,000 ರೂಪಾಯಿ ನಿಮಗ್ ಕೊಟ್ಟು ನಿಮ್ಮ ಓಟನ್ನ ತಗೊಂಡು MLAಗಳು ಅಥವಾ ಮತ್ತೊಂದು ಮತ್ತೊಂದು ಆದ ನಂತರ ನಿಮ್ಮನ್ನು ಅವರು ವ್ಯಾಲ್ಯೂ ಮಾಡ್ತಾ ಇರೋದು ಅಂದ್ರೆ ನಿಮಗೆ ಬೆಲೆ ಕಟ್ತಾ ಇರೋದು ಅವ್ರಿಗೆ 1,000ದಿಂದ 2,000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಮ ಮೋಹನ್ ಕೃಷ್ಣ ಸಾಲ ಮಾಡ್ತಾ ಇದ್ದೀನಿ, ಬಡ್ಡಿ ಕಟ್ತಾ ಇದ್ದೀನಿ. ಅವ್ರವ್ರೇ ಹೇಳ್ಬಿಡ್ತಾರೆ, ಅದು ಯಾರು ಹೇಳಲ್ಲ, ನಮ್ಮ ವಿರೋಧಿಗಳು ಹೇಳ್ತಾರೆ, ಒಂದು దుడ్డు లేదంట్రా వాడు వడ్డీకి అప్పు తీసుకొచ్చినట్రా ಅಂತ ಹೇಳ್ತಾರೆ. ಎಸ್, ನಾನು ಬಡ್ಡಿ ಕಟ್ತಾ ಇದ್ದೀನಿ, ಸಾಲ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಆದ್ರೆ ನಿಮ್ಮನ್ನ ಕೊಂಡ್ಕೊಳ್ಳೋಕ್ ಮಾಡ್ತಾ ಇಲ್ಲ ಹೊರತು ನಿಮ್ಮ ಸೇವೆ ಮಾಡೋದಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಇವತ್ತು ನೀವೇ ಯೋಚನೆ ಮಾಡಿ, 5 ವರ್ಷಕ್ಕೊಂದ್ಸಲ ನಮ್ಗೆ 1,000 ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಳ್ತಾರೆ. ಬಹುಶಃ ಗೊತ್ತಿಲ್ಲ, ನಾಳೆ ನನ್ನ ಮೇಲೆ ಕೇಸ್ ಬೀಳುತ್ತೆ ಅನ್ನೋ ಗೊತ್ತಿಲ್ಲ. ಯಾಕೆಂತಂದ್ರೆ 1,000 ರೂಪಾಯಿ ಕೊಟ್ಟು ಓಟ್ ತಗೊಳ್ತಾ ಇದ್ದಾರೆ ಅಂತ. ನಾನು ಜೈಲಿಗೆ ಹೋದ್ರೆ ಪರವಾಗಿಲ್ಲ, ವಾಸ್ತವಾಂಶ ನಾನು ಮಾತಾಡ್ತಾ ಇದ್ದೀನಿ.
ಅಣ್ಣ, ನೀವು ಯೋಚನೆ ಮಾಡಿ. ಇವತ್ತು ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ನಾನು ನಿಮ್ ಜೊತೆ ಬಂದು ನಿಮ್ಗೆ ಕೊಟ್ಟಿರೋ ಮಾತು ಪ್ರಕಾರ ಬರ್ತಾನೆ ಇದ್ದೀನಿ. ಇವತ್ತು ಈ ಸೇವೆ ಬೇಕಾ ನಿಮ್ಗೆ, ಅಥವಾ ಚುನಾವಣೆ ಬಂದಾಗ ನಿಮ್ಮ ವ್ಯಾಲ್ಯೂ, ನಿಮ್ಮ ಒಂದು ಓಟಿನ ಬೆಲೆ, ನಿಮ್ಮ ಮನೆಯಲ್ಲಿರುವ ಒಂದು ಓಟಿಗೆ 1000 ರೂಪಾಯಿ ಕೊಡ್ತಾರಲ್ಲ, ಅದು ಬೇಕಂತ ನೀವು ತಾವೆಲ್ಲ ಮನೆಗಳಲ್ಲಿ ಕುತ್ಕೊಂಡು ಯೋಚನೆ ಮಾಡ್ಬೇಕು. ನಿಮ್ಗೆ ಗೊತ್ತಿರೋದ್ರ ಯೋಚನೆ ಮಾಡ್ಬೇಕು. ಒಂದು ದುಃಖವಾದ ವಿಷಯ ನಾನು ನಿಮ್ಮಲ್ಲಿ ಹಂಚ್ಕೊಳಕ್ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಒಂದೆರಡು ನಿಮಿಷ. ನಮಗೂ ಗೊತ್ತು, ನಿಮ್ಗೂ ಗೊತ್ತು, KGF ತಾಲೂಕಲ್ಲಿ ಎಲ್ಲರಿಗೂ ಗೊತ್ತು ಅಭಿವೃದ್ಧಿ ಯಾವ ದಿಸೆಯಲ್ಲಿ ಸಾಗ್ತಾ ಇದೆ. ಆದ್ರೆ ನೋಡಿ, ನಾವು ಎಷ್ಟು ಬುದ್ಧಿವಂತರಾಗಿದ್ದೀವಿ. ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ ಬಂತಂದ್ರೆ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡಿ ಡಾಕ್ಟರ್ BR Ambedkar ಬರೆದಂತ ಸಂವಿಧಾನವನ್ನ ಅದ್ ಜನಕ್ಕೆ ಕೇಳಿ ನಾವು ನಿಷ್ಠಾವಂತರು, ನಾವು ಸಂವಿಧಾನವಂತೇನೆ ನಾವು ನಡೀತೀವಿ ಅಂತ ಹೇಳ್ತಾರೆ. ಬಟ್ ಅದೇ ಬಾಯಲ್ಲಿ, ಅದೇ ಕೈಯಲ್ಲಿ ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾನು ಅವರ ಹಿತಾಯಿಷಿಗಳು, ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ, ನಮ್ಮ ದೇವ್ರ ಸಮಾನ ಅಂತ ಹೇಳ್ತಾರೆ. ಅದೇ ಬಾಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಾರ ಹಾಕಿದಂತ ಕೈಯಲ್ಲಿ ಚುನಾವಣೆ ಬಂತು ಅಂದ್ರೆ ದುಡ್ಡು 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 ಅಂತ ಕೊಡ್ತಾರೆ. ಇಲ್ಲಿ ಅನೇಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಇರ್ತೀರ, ತಾವೆಲ್ಲ ಯೋಚನೆ ಮಾಡಬೇಕು. ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಂತವ್ರು, ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಒಪ್ಪದವರು, ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಜನಕ್ಕೆ ಒಳ್ಳೇದ್ ಮಾಡ್ತೀನಿ ಅನ್ನೋರು ಇಂಥ ಟೈಮಲ್ಲಿ ಬರ್ಬೇಕು. ಕರೆಕ್ಟ್ ಅಲ್ವಾ? ಇಂಥ ಟೈಮಲ್ಲಿ ಬರಬೇಕು, ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ಬರಬೇಕು. ಈ ಟೈಮಲ್ಲಿ ಯಾವ ಟೈಮು ಕಾಣಿಸ್ತಿಲ್ಲ. ಚುನಾವಣೆ ಟೈಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟ ಮಾತಂತೆ ಅವ್ರು ಬಂದ್ಬಿಟ್ಟು ಚುನಾವಣೆಗೆ ದುಡ್ಡನ್ನು ಕೊಡ್ತಾರೆ. ಸ್ನೇಹಿತರೆ, ನೀವು ಯೋಚನೆ ಮಾಡಿ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು ಕೇವಲ ಯಾರು ಇವತ್ತು ಅಧಿಕಾರದಲ್ಲಿ ಅವ್ರ ಹತ್ರ ಅಲ್ಲ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು, ಇಲ್ಲಿ ಗೊತ್ತಿರುವಂತವ್ರು ಹೋರಾಡ್ತಾ ಇರುವಂತದ್ದು ಒಂದು ಕೋಟೆಯನ್ನಾಗಿ ಮಾಡ್ಕೊಂಡಿದ್ದಾರೆ KGF taluk ಕೆಲವರು. ಆ ಕೋಟೆ ಯಾವುದು ಅಂದ್ರೆ ಅಧಿಕಾರ ಅನ್ನೋ ಕೋಟೆನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಅದೇ ರೀತಿಯಾಗಿ ಈಗ ಅಲಿಕಲ್ಲು ಗ್ರಾಮ, ತದನಂತರ ಕುರೂರು, ಅಲಿಕಲ್ಲು ಕುರೂರು ಅವರು ಬರಬೇಕು. ಕುರೂರು ವೇದಿಕೆ ಹತ್ರ ಬರಬೇಕು. ಕುರೂರು ಆದ್ಮೇಲೆ ನಾಯಕನಹಳ್ಳಿ.
ತಾಲೂಕಿನಾದ್ಯಂತ ಈ ಗಣೇಶನ ಸೇವೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಈ ಒಂದು ಸೇವೆಯನ್ನು ಮುಂದುವರಿಸ್ತಾ ಇದ್ದೀರಿ ನಮ್ಮ ಆರ್ ಕೆ ಫೌಂಡೇಶನ್ ಮತ್ತೆ ನಮ್ಮ ಒಂದು ವೈಯಕ್ತಿಕವಾಗಿ. ನಾನು ಮೊದಲಿಗೆ ನನ್ನ ಕ್ಷೇತ್ರದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಸತತವಾಗಿ ಇದು ಸುಮಾರು ಎರಡನೇ ವರ್ಷ ನಾವು ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾ ಇದ್ದೀರಿ. ಅದರ ಸಲುವಾಗಿ ಇವತ್ತು ಈ ವರ್ಷನೂ ಇದೇ ರೀತಿಯ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ. ಭಗವಂತ ಈ ಒಂದು ವಿಘ್ನಗಳೆಲ್ಲ ನಿವಾರಣೆ ಮಾಡಿ KGF ತಾಲೂಕಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ನಾನು ಭಾವಿಸ್ತೀನಿ.
ಎಷ್ಟು ಗಣೇಶ ಮೂರ್ತಿಗಳು ವಿತರಣೆ ಆಗಿದೆ ಏನು
ಸುಮಾರು 50ರಿಂದ 60 ಗಣೇಶ ಮೂರ್ತಿ ವಿತರಣೆಗಳು ಒಟ್ಟಾರೆ ಸೇರಿ ಪ್ರತಿಯೊಂದು ಗ್ರಾಮಕ್ಕೂ ನಮ್ಮ ಒಂದು ಸೇವೆ ತಲುಪ್ತಾ ಇದೆ. ಅದು ಆರ್ಥಿಕವಾಗಿರ್ಬೋದು, ಗಣೇಶ ಮೂರ್ತಿ ಆಗಿರ್ಬೋದು. ಅದೇ ರೀತಿ ನಗರ ಭಾಗಕ್ಕೆ ಬಂತಂತಂದ್ರೆ ಅಲ್ಲೂ ಸಹ ಪ್ರತಿಯೊಂದು ವಾರ್ಡಲ್ಲೂ ನಮ್ಮ ಒಂದು ಸೇವೆಯನ್ನು ಮಾಡ್ತೀವಿ.
ಸರ್? ಈಗ ಇತ್ತೀಚೆಗೆ KGF ಇದರಲ್ಲಿ ಕಸ, ಬೆಂಗಳೂರು ಕಸ ಹಾಕ್ತೀವಿ ಅಂತ ಹೇಳ್ತಿದ್ರು, ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಮೊದಲನೇ ಬಾರಿಗೆ ಧ್ವನಿ ಎತ್ತಿದಂಥವನು ಈ KGF ನಮ್ಮ ಮಣ್ಣಿನ ಮಗವಾಗಿ ಮೋಹನ್ ಕೃಷ್ಣನೇ. ಈಗಾಗಲೇ ನಮ್ಮ ಶಾಸಕರು ಮೌನವನ್ನ ಮುರಿದಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಇದನ್ನ ಬಿಟ್ಕೊಡಲ್ಲ ಅಂತ. ಪಾಪ ಅವ್ರು ಎಲ್ಲೋ ಒಂದು ಭ್ರಮೆಯಲ್ಲಿ ಇದ್ರು, ಯಾರು ಕೇಳಲ್ಲ ಅನ್ನೋದತ್ರ. ಇಲ್ಲಿರುವಂಥ ಯುವಕರು, KGF ತಾಲೂಕಲ್ಲಿರುವಂಥ ಇವರು ಬಹಳ ಬುದ್ಧಿವಂತರು, ಪ್ರಜ್ಞಾವಂತರು. ಒಂದೊಮ್ಮೆ ಆ ಥರ ಆಯ್ತು ಅಂತಂದ್ರೆ ನಾವು ಎಲ್ಲವನ್ನೂ ಮೀರಿ ಹೋರಾಟದ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಿದ್ಧಾಂತದ ಪ್ರಕಾರದಲ್ಲಿ ನಾವು ನಮ್ಮ ಒಂದು ಹೋರಾಟವನ್ನು ಮಾಡಿ ಯಾವುದೇ ಕಾರಣಕ್ಕೂ ಅಲ್ಲಿ ಇದನ್ನ ಕಸವನ್ನ ಇಲ್ಲಿ ತರಲಿಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ ಅಂತ ನಾವು ಗಟ್ಟಿಯಾಗಿ ಹೇಳ್ತೀವಿ.
ಸರ್, ಮತ್ತೆ ಬೇತಮಂಗಲದಿಂದ ಕೋಲಾರ ಜಿಲ್ಲಾ ಈ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗ್ಬೇಕು ಅಂದರೆ ರಸ್ತೆ ನೋಡಿದರೆ ಯಾವ ಥರ ಇದೆ? ಇದ್ರ ಬಗ್ಗೆ ನೀವೇನಾದ್ರು ಹೋರಾಟ?
ಸರ್, ಇಲ್ಲಿ ಈ ಅಧಿಕಾರ ಯಂತ್ರ ಅನ್ನೋದು ಸತ್ತೋಗ್ಬಿಟ್ಟೈತೆ. ಅದು ಸತ್ತೋಗ್ಲಿಕ್ಕೆ ಮೂಲ ಕಾರಣ ಭ್ರಷ್ಟಾಚಾರ. ಬಹುಶಃ ನಾನು ಎಲ್ಲ ಮುಖಂಡರ ಹತ್ರ ಮಾತಾಡ್ತಾ ಇದ್ದೀನಿ, ನಮಗೂ ಒಂದು ಕಾಲಾವಕಾಶ ಬೇಕಾಗತ್ತೆ ಸರಿಪಡಿಸ್ಲಿಕ್ಕೆ ಅಂತೇಳಿ ನಾನು ನೋಡ್ತಾ ಇದ್ದೀನಿ. ಯಾವ ಮಟ್ಟಕ್ಕೆ ಹೋಗ್ಬಿಟ್ಟೈತೆ ಅಂದ್ರೆ ಪೊಲೀಸ್ ಸ್ಟೇಷನ್ ಇಂದ ಹಿಡಿದು ಆರೋಗ್ಯ ಇಲಾಖೆಯಿಂದ ಹಿಡಿದು PW ಇಂದ ಹಿಡಿದು ತಾಲೂಕು ಆಫೀಸಿಂದ ಹಿಡಿದು ಪ್ರತಿಯೊಂದು ಹತ್ರನೂ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನೋದು ಆಗ್ಬಿಟ್ಟೈತೆ. ಇವತ್ತು ಹೇಳ್ಕೊಳಕ್ ನನಗೆ ನಾಚಿಕೆ ಆಗತ್ತೆ. ಕೆಲವು ಸಲ ನಮ್ಮ ಕೆಲಸಗಳು ಮಾಡ್ಕೋಬೇಕಂತಂದ್ರೂ ನೇರವಾಗಿ ಲಂಚವನ್ನ ಬೇಡಿಕೆ ಇಡ್ತಾರೆ. ಈ ಲಂಚ ಅನ್ನೋ ಒಂದು ಪಿಡುಗು ಅಂಟ್ಕೊಂಡಿದ್ದು ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿದೆ. ಅವ್ರ ಗ್ಯಾರಂಟಿಗಳು ದುಡ್ಡು ಕೊಡ್ತಾರೆ ಅನ್ನೋ ಗೊತ್ತಿಲ್ಲ ಹೊರತು ಜನರ ಹತ್ರ ಗ್ಯಾರಂಟಿಯಿಂದ ಏನು ಕೊಡ್ತಾರೋ ಅದನ್ನ ಕಿತ್ಕೊಂಡ್ಬಿಡ್ತಾ ಇದ್ದಾರೆ ಲಂಚ ಅನ್ನೋ ಒಂದು ಪಿಡುಗಿಂದ. ಸೊ ಖಂಡಿತವಾಗ್ಲೂ ರಸ್ತೆ ಇರ್ಬೋದು, ಮತ್ತೆ ಸುಮಾರು ನೀವು ನೋಡ್ತಾ ಇರ್ಬೋದು ಅಭಿವೃದ್ಧಿ ಅನ್ನೋದ್ರಲ್ಲಿ ಶೂನ್ಯ ಆಗ್ಬಿಟ್ಟೈತೆ. ಖಂಡಿತವಾಗ್ಲೂ ಹೋರಾಟ ಅಲ್ಲ ಇದು, ಅಹೋರಾತ್ರಿ ಧರಣಿ ಕುತ್ಕೋಬೇಕನ್ನೋದನ್ನು ನಮ್ಮ ಚಿಂತನೆ ಮಾಡ್ತಾ ಇದ್ದೀರಿ. ಏನೋ ಒಂದ್ 2-3 ತಿಂಗಳಲ್ಲಿ ನೋಡ್ಬಿಟ್ಟು ಮುಂದಿನ ಹೋರಾಟದ ಹೆಜ್ಜೆಗಳು ಹೇಗಿಡ್ಬೇಕಂತ ಪ್ರಯತ್ನ ಮಾಡ್ತೀನಿ.
ಅಂದರೆ ನೀವು ನೋಡಿದಾಗ ರಸ್ತೆ ಯಾವ ಥರ?
ಸೋಷಿಯಲ್ ಮೀಡಿಯಲ್ಲೂ ಬರೆದಿದ್ದೀನಿ, ನಾನು ಫೇಸ್ಬುಕ್ಕಲ್ಲೂ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬಟ್ ಏನು ಮಾಡೋದು, ಇವಾಗ ಇರುವಂಥ ಸರ್ಕಾರ, ಈಗಿರುವಂಥ ಶಾಸಕರುಗಳು ಹೇಗಾಗ್ಬಿಟ್ಟೈತೆ ಅಂತಂದ್ರೆ ಹೇಳೋರಿಲ್ಲ, ಕೇಳೋರಿಲ್ಲ. ಯಾರಾದರೂ ಹೇಳ್ತು ಅಂತಂದ್ರೆ ಅವ್ರನ್ನ ಬೇರೆ ಬೇರೆ ರೀತಿ ಟಾರ್ಗೆಟ್ ಮಾಡೋಂಥದ್ದು ಆಗ್ತೈತೆ. ಖಂಡಿತವಾಗ್ಲೂ ಈ ಕೋಲಾರ ಮತ್ತೆ ಬೇತಮಂಗಲ ರಸ್ತೆಯನ್ನು ಸರಿಪಡಿಸ್ಲಿಕ್ಕೆ ನಮ್ಮ ಮುಖಂಡರು ಸುಧಾರ್ ಸರ್ ಹೇಳಿದ್ದಾರೆ, ಮೊನ್ನೆ ಒಂದು ಮನವಿ ಕೊಟ್ಟಿದ್ದೀರಿ ಅಂತ ಇದ್ದಾರೆ. ಸ್ಪಂದನೆ ಮಾಡಿಲ್ಲ ಅಂತ ಖಂಡಿತವಾಗ್ಲೂ ಹೋರಾಟ ಮಾಡಕ್ಕೆ.